ಇರಬೇಕು, ಬಾಸ್ ಜೊತೆ ಇರಬೇಕು, ವಿಧೇಯತನೇ ಇರಬೇಕು, ಸಭ್ಯತೆನೇ ಇರಬೇಕು. ಹೆಂಗಪ್ಪ ಅಂದ್ರೆ, ಒಬ್ಬನ ಮದುವೆ ಆಯ್ತು. ಹೆಂಡತಿ ಹೇಳಿದ, ನೋಡೋ ನಾ ಭಯಂಕರ ಸ್ಟ್ರಿಕ್ಟ್ ಏನ ಹೋಗಿ ಹ್ಞೂ ರೀ. ನನಗೆ ದಿನ ಬೆಳಗ್ಗೆ ನಮ್ಮ ಗುರುಗಳು ಹೇಳ್ಯಾರ, ಮಸನಾಗ 3:30ಗೆ ನಾನು ಜಳಕ ಮಾಡೋಕು, 3:30ಗೆ ನನಗೆ ನೀರು ಕಾಸ್ಕೊಡ್ಬೇಕು. ಶುರುವಾತ್ರಪ್ಪ ಬದುಕು ಶುರುವಾತು. 2 ವರ್ಷ ಆಯ್ತು, 3 ವರ್ಷ ಆಯಿತು. ಬರೀ ದರ್ಬಾರ್ ಮಾಡ್ದ ದರ್ಬಾರ್. ಯಾಕ ಇನ್ನು ಚಂದ ಕಸಾಕ್ ಬರ್ತಿಲ್ಲ ಈಗ, ಕಣ್ಣಾಗಿರ್ದಾವ ಮಕ್ಕಳ ಹಾಂಗ್ ಬರೀ ಹಾಂಗ್. ಮುಂದೆ 3 ವರ್ಷ, 3.5 ವರ್ಷ ಆಯ್ತು, 4 ವರ್ಷ ಆಯ್ತು. ದಿನ ಹಿಂಗೆ ಒದ್ರದ ಒದ್ರು ಚೀರ್ ಇಂಥವು ನಿಮ್ಮ ಫ್ಯಾಮ್ಲಿಯಾಗ ಅದಾರ, ಫ್ಯಾಮ್ಲಿಯಾಗ ಅದಾರ, ನೀವೇ ಇರ್ಬೋದು ಬಹುಶಃ, ಹೌದಾ? ಒಂದು ದಿವ್ಸ ಏನಾಯ್ತು, ಆಕೀಗ ಅನಿಸ್ಕೊಂಡು ಅನಿಸ್ಕೊಂಡು ರಗಡಾತು. ಮೈಯಾಗ ಆರಾಮಿಲ್ಲ, ಮುಂದೆ ನಶೆಗೆ ಎದ್ದು ತಂಡ್ಯಾಗ ಇದ್ರ ಹತ್ಬೇಕು, ಲಘು ಹತ್ತುದಿಲ್ಲ, ಕಟ್ಟಿಗೆ ಒಣಗ್ಯಾವ, ಇದು ಆಗಿಲ್ಲ, ಹಂಗೆ ಹಿಂಗೆ 108 ಆಕಿ ಸಾಗಡಾತು. ಒಂದು ದಿವಸ ಏನು ಕಟ್ಟಿಗೆ ಆನಂತರ ಕಲ್ಲೆಣ್ಣಿದು ಡಬ್ಬಿ ಆನಂತರ ಕಡ್ಡಿ ಪಟ್ಟಣ ಒಗದ್ಲು. ನನ್ನ ಕಡೆದ ಆಗುದಿಲ್ಲ, ನನ್ನ ಕಡೆದ ಆಗುದಿಲ್ಲ, ಒಮ್ಮೆಲೆ ಚೇಂಜ್ ಆದಕ್ಕೆ ನನ್ನ ಕಡೆದ ಆಗುದಿಲ್ಲ. 3.5 ವರ್ಷ ಆತು ನಾನು ಮಾಡಕತ್ತಿ ಮಾಡಕತ್ತಿ, ನನ್ನ ಕಡೆದ ಆಗುದಿಲ್ಲ, ಬಿಡು ಅಂದ. ಏನು ಮಾಡ್ತಾರೆ, ತಣ್ಣೀರು ಬಡಕ್ತೀನಿ ಅಂದ. ಏನಾಗ್ತದೆ? ಪುಣ್ಯಾತ್ಮ, ನೀಗ ಅಂಜಿ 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 ಇಷ್ಟು ವರ್ಷ ಬೇಕಿದ್ದರು ಯಪ್ಪ, ಇದನ್ನು ಯಾವಾಗ ನಾ ಮೊದಲಾಗ್ಬೇಕಾಗಿತ್ತು. ಹಿಂಗೆ ಐತಿ, ಹಿಂಗೆ ಐತಿ ಬದುಕು, ಬದುಕು ಹಿಂಗೆ ಐತಿ ನಿಮ್ಮದು. ಯಾವುದಕ್ಕೆ ಅಂಜಬಾರ್ದು ಅದಕ್ಕೆ ಅಂಜಾಕತ್ತೀರಿ ನೀವು. ನೀವು ಯಾವುದಕ್ಕೆ ಅಂಜಬಾರ್ದು ಅದಕ್ಕೆ ಅಂಜಾಕತ್ತೀರಿ, ಯಾವುದಕ್ಕೆ ಅಂಜಬೇಕು ಅದಕ್ಕೆ ಅಂಜವಲ್ರಿ ನೀವು. ನಾ ಹೇಳ್ ತಿಳ್ಕೊರಿ, ಯಾವುದಕ್ಕೆ ಅಂಜಬಾರ್ದು ಅದಕ್ಕೆ ಅಂಜಾಕತ್ತೀರಿ, ಯಾವುದಕ್ಕೆ ಅಂಜಬೇಕು ಅದಕ್ಕೆ ಅಂಜವಲ್ರಿ, ಯಾವುದಕ್ಕೆ ಲಕ್ಷ ಕೊಡಬೇಕು ಅದಕ್ಕೆ ಲಕ್ಷ ಕೊಡವಲ್ರಿ, ಯಾವುದಕ್ಕೆ ಲಕ್ಷ ಕೊಡಬಾರ್ದು ಅದಕ್ಕೆ ಲಕ್ಷ ಕೊಡಕತ್ತೀರಿ. ಮಕ್ಕಳು ಬೆಳೀತಾರೆ, ಮಕ್ಕಳು ಬೆಳೀತಾರೆ, ಅವ್ರ ಅಟಿಟ್ಯೂಡ್ ಚೇಂಜ್ ಆಗಿದ್ದು ಗೊತ್ತಾಗಲಿ ನಿಮಗೆ. ಸುಮ್ಮನೆ ಕಾಲೇಜ್ಗೆ ಹೋಗ್ತಾರೆ, ನನ್ನ ಮಗಳು ಶಾಣೆ ಅಂತ ಬಿಟ್ರಿ ನೀವು, ಯಾರು ಕೂಡ ಲವ್ ಮಾಡೋದು ಗೊತ್ತಾಗಲಿ ನಿಮಗೆ. ತಂದೆ ತಾಯಿಗೆ ತಮ್ಮ ಮಗಳು ತಮ್ಮ ಮಗ ಯಾರನ್ನೋ ಲವ್ ಮಾಡಕತ್ತಿದ್ದು ಗೊತ್ತಾಗೋದು ಆಕೆ ಒಂದು ಹಡ್ಕೊಂಡ್ ಬಂದಾಗನ.
ಈಕಿ ರಿಜಿಸ್ಟರ್ ಮ್ಯಾರೇಜ್ ಹೋಗಿ ಮಾಡ್ಕೊಂಡು ಬಂದಾಗನ ಅಲ್ಲಿ ಮಟ್ಟ ನನ್ನ ಮಗಳು ಭಾಳ ಚಲೋ ಅದಾರ, ನನ್ನ ಮಗ ಭಾಳ ಚಲೋ ಅದಾರ, ಲಕ್ಷಣ ಕೊಡಲಿಲ್ಲ ನೀವು. ಅವ್ರ ಮಾತನ್ನೇ ಬದಲೇ ಆಯ್ತು. ಅವ್ರ TV ನೋಡೋದು, ಇದು ವಾಟ್ಸಪ್ ನೋಡೋದು ಚೇಂಜ್ ಆಯಿತು. ಅರ್ಧ ಚಂತನ ಅದ ನೋಡಕತ್ತಿದ್ರು, ಅದ ನೋಡಕತ್ತಿದ್ರು, ಸ್ವಲ್ಪ ಗಮನಿಸಲೇ ಇಲ್ಲ. ನನ್ನ ಮಗಳು ಏನೋ ನೋಡಕತ್ತೇಳ ಬಿಡು, ಅಭ್ಯಾಸ ಮಾಡಕತ್ತೇಳ ಬಿಡು. ಸುಡ್ಗಾಡ ಕೊರೋನಾ ಯಾವಾಗ ಬಂತು, ಎಲ್ಲರ ಕೈಗೆ ಮೊಬೈಲ್ ಬಂತು, ಮೊಬೈಲ್ ಬಂತು, ಸತ್ಯನಾಶ್. ಅದ್ರಾಗ ಪಾಪನೂ ಅದ, ಪುಣ್ಯನೂ ಅದ, ನರಕನೂ ಅದ, ಸ್ವರ್ಗನೂ ಅದ, ಕೆಟ್ಟದ್ದು ಅದ, ಒಳ್ಳೇದು ಅದ. ಒಂದು ತೆಗೆದ್ರೆ ಸಾಕು, ಏ ಅಂತ ಸುಡ್ಗಾಡ. ಒಂದು ಸೆಕ್ಸ್ ನೋಡ್ರಿ, ಬರೀ ಸೆಕ್ಸ್ ಬಂದುವ. ಸುಮ್ಮನೆ ನೋಡ್ರಿ, ಒಂದು ಸೆಕ್ಸ್ ಕ್ಲಿಪ್ ನೋಡ್ರಿ, ಬರೇ ಒಟ್ಟು ಅವ. ಒಂದು ಯೋಗ ನೋಡ್ರಿ, ಯೋಗನ ಬಂದು. ಯಾವ್ದು ನೋಡ್ತೀರಿ ಅದು ಬರ್ತದೆ. ಮತ್ತು ಹುಡುಗರಿಗೆ ಯೋಗ ಬೇಕೇನು? ಭೋಗ ಬೇಕು, ಭೋಗ. ಅದು ನೀವು ಗಮನಿಸಲೇ ಇಲ್ಲ. ಏನು ಗಮನಿಸ್ಬೇಕು ಗಮನಿಸಲಿಲ್ಲ. ವ್ಯವಹಾರ ಸಣ್ಣ ಕುಂಠಿತ ಆತು, ಗಮನಿಸಲಿಲ್ಲ. ಸಾಲ ಬೆಳೆಯಿತು, ಗಮನಿಸಲಿಲ್ಲ. ಹೆಂಡತಿ ವರ್ತನೆ ಬದಲಿ ಆತು, ಗಮನಿಸಲಿಲ್ಲ. ನೆರೆಯವರ ವರ್ತನೆ ಬದಲಿ ಆತು, ಗಮನಿಸಲಿಲ್ಲ. ಏನ್ ಮಗಳು ವಯಸ್ಸಿಗೆ ಬಂದ್ಲು, ಗಮನಿಸಲೇ ಇಲ್ಲ. ಯಾವಾಗ ಮಾತಾಡ್ಬೇಕು ಅವಾಗ ಮಾತಾಡಲಿಲ್ಲ, ಯಾವಾಗ ಮಾತಾಡಬಾರ್ದು ಅವಾಗ ಮಾತಾಡಿದಿಲ್ಲ. ಗೊತ್ತಾಯ್ತು? ಯಾವಾಗ ಮಾತಾಡ್ಬೇಕು ಅವಾಗ ಮಾತಾಡಲಿಲ್ಲ, ಸುಮ್ ಕೂತ್ರಿ. ಸುಮ್ ಕೊಡ್ಬೇಕು ಆ ಟೈಮ್ ಮಾತಾಡಕತ್ತೀರಿ ನೀವು, ಹೀಗೆ ಮಾಡಕತ್ತೀರಿ. ಅದಕ್ಕೆ ಶರಣರು ಸುಮ್ಮನೆ ಹೇಳಿಲ್ಲ, ಮಾತಾಡಬೇಕು, ಮಾತಾಡದಂತಿರಬೇಕು, ಮಾತಾಡಬೇಕು, ಮಾತಾಡದಂತಿರಬೇಕು, ನೋಡಬೇಕು, ನೋಡದಂತಿರಬೇಕು, ಮಾಡಬೇಕು, ಮಾಡದಂತಿರಬೇಕು. ಮಾಡುವ ಮಾಟದೊಳಗೆ, ನೋಡುವ ನೋಟದೊಳಗೆ ನೀವಿದ್ದು ಇಲ್ಲದಂತಿರಬೇಕು. ಇದಕ್ಕೆ ಒಂದು ನಮ್ಮ ಕರ್ನಾಟಕ ಉತ್ತರ ಕರ್ನಾಟಕ ಭಾಷೆದೊಳಗೆ ಹೆಬ್ಬೆಟ್ಟು ಹೊರಗಿಟ್ಟು ಬಾಳೆ ಮಾಡ್ರಂತಾರ. ಏನಂತಾರ? ಹೆಬ್ಬೆಟ್ಟು ಹೊರಗಿಟ್ಟು ಬಾಳೆ ಮಾಡ್ರಂತಾರ. ಗೊತ್ತಾತೇನಿದ್ದು?
ಗೊತ್ತಾಯ್ತು.
ಹೆಬ್ಬೆಟ್ಟು ಹೊರಗಿಟ್ಟು ಬಾಳೆ ಮಾಡಬೇಕು, ಜಲಪತ್ರ ಬಿಂದು ಆಗಿರ್ಬೇಕಂತ. ಇದನ್ನ ಹೆಬ್ಬೆಟ್ಟು ಹೊರಗಿಟ್ಟು ಅನ್ನೋದು ಆಡು ಭಾಷೆ ಆಯಿತು. ಒಂದು ವಾದ್ಯಕ ಭಾಷೆ ಏನಪ್ಪ ಅಂತಂದ್ರೆ ಜಲಪತ್ರ ಬಿಂದು, ಸಂಸಾರದಾಗಿದ್ದು ಇಲ್ದಂಗಿರಬೇಕು. ಸಂಸಾರ ಅನ್ನೋದು ದುಃಖನೇ. ನೀವು ಒಬ್ಬರೇ ಇದ್ರಲ್ಲ ಸುಖದಿಂದ ಇರ್ತೀರಿ, ನೀವು ಒಬ್ಬರೇ ಇದ್ರಲ್ಲ ಸುಖದಿಂದ ಇರ್ತೀರಿ. ಮತ್ತೊಬ್ರು ನಿಮ್ಮ ಕೂಡ ಬಂದರು ದುಃಖ ಶುರು ಆಯ್ತು ಅಂತ ತಿಳ್ಕೊಳ್ಳಿ. ಇಂಜಿನಿಯರಿಂಗ್ ಮುಗೀತು, ಸ್ಟಡಿ ಮುಗೀತು, ನೌಕರಿ ಇದ್ರಿ, ಚಂದ ಇದ್ರಿ ಇಲ್ಲ ಒಬ್ಬರ. ನೀವೇ ಹೋಗಿ ಸುರ ಸಿಕ್ಕೊಂಡ್ಬಿಟ್ರಿ ನೀವು. ಹೆಂಡ್ತಿ ಮದುವೆ ಆಯ್ತು, ಹೆಂಡತಿ ಕಟ್ಕೊಂಡ್ರಿ, ದುಃಖ ಶುರು ಆಯಿತು. ಅದರ ಸಮಾಧಾನ ಇತ್ತು ನಮ್ಮ ಜೀವಕ್ಕೆ, ಅದು ಇಲ್ಲ. ಮತ್ತು ಮಕ್ಕಳನ್ನ ಹಡಿದ್ರಿ, ಮತ್ತು ದುಃಖ ಶುರು ಆಯಿತು.
ಹಿಂಗೆ ದುಃಖ ನೀವೇ ಕಟ್ಕೊಂಡ್ರಿ ಅದನ್ನು, ಹೌದಲ್ಲ? ಹಾಂ, ಅದಕ್ಕೆ ದುಃಖವನ್ನು ತಂದುಕೊಂಡು ನೀವು ದೇವ್ರಿಗೆ ಕೊಡಲಿಲ್ಲ. ದೇವ್ರಿಗೆ ಬೇಯಕ್ಕೆ ಹೋಗ್ಬಾರ್ದು ನೀವು. ದೇವ್ರ ನನ್ನ ಬದುಕು ಹೆಂಗೆ ಮಾಡಿಬಿಟ್ಟು ನೀನು ಅವ್ನು ಹೆಂಗಿಟ್ಟು ನೋಡು, ಎಷ್ಟು ಚಲೋ ಅದಾರ ಅವ್ರು, ನನಗೆ ಹೆಂಗೆ ಯಾಕೆ ಇಟ್ಟು? ನಾ ಬರೀ 28 ಸಲ ನೀನು ಭಜನೆ ಮಾಡ್ತೀನಿ, ಪ್ರೇಯರ್ ಮಾಡ್ತೀನಿ, ನಾಮಸ್ಮರಣೆ ಮಾಡ್ತೀನಿ, ಬಟ್ ನನಗೆ ಯಾಕೆ ಹಿಂಗಿಟ್ಟು? ಅವರೆಲ್ಲ ಸೊಕ್ಕಿಲಿ ಮೆರಿತಾರ, ಅವ್ರು ಚಂದಗಿಟ್ಟು. ಹಿಂಗೆಲ್ಲ ದೇವ್ರ ಕೂಡ ಜಗಳ ಮಾಡ್ತೀರಿ ನೀವು ಅಂತೀರಿ. ದೇವ್ರ ಕೂಡ ಜಗಳ ಆಡ್ತೀರಿ ನೀವು, ಏನೇ ನಮ್ಮ ಸಾಮಾನ್ಯರಲ್ಲ ನೀವು, ಗಂಡ ಹೆಂಡತಿ ಜಗಳ ಅಲ್ಲ, ದೇವ್ರ ಕೂಡ ಸಹ ಜಗಳ ಮಾಡೋ ಬಂದಿ ನೀವು. ನೀ ಕಲ್ಲದಿ ನೀನು, ನನಗೆ ಗೊತ್ತಿತ್ತು, ನಾ ಸುಮ್ಮನೆ ಅಭಿಷೇಕ ಮಾಡಿದ್ ನಿನಗೆ ತುಪ್ಪ ಹಾಕಿ ಹಾಕಿ, ನೀ ಕಲ್ಲ ಮೊದ್ಲ ನನಗೆ ಗೊತ್ತಾಗಲಿಲ್ಲದು ಬೈತಾರ ದೇವ್ರಿಗೆ. ಇದೆಲ್ಲ ಯಾಕೆ ಹಿಂಗಾಗ್ತದ, ಯಾಕೆ ಹಿಂಗಾಗ್ತದ? ಇದಕ್ಕೆಲ್ಲ ಉತ್ತರ ಸಿಗುತ್ತೆ. ನಿಮ್ಮ ದುಃಖ ಏನು ಯಾಕೆ ಬಂತು, ದುಃಖ ಯಾಕೆ ಬಂತು? ಎಲ್ಲ ಯೂಟ್ಯೂಬ್ ತೆಗಿಬೇಕಾರೆ ಎಷ್ಟು ರೀ, ಒಂದು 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 ಒಂದ ಹೇಳೋದು 10,000 ಮಂದಿ ಹೇಳ್ತಾರೆ. ಉದಾಹರಣೆ, ಪಟಕದ ನೀರಿನೊಳಗೆ ಸ್ನಾನ ಮಾಡಿದ್ರೆ ಅದು ಚಲೋ ಆಗುತ್ತೆ, 10,000 ವಿಡಿಯೋ ಬಂದ ಇಂಥವು. 10,000 ವಿಡಿಯೋ ಒಂದಲ್ಲ. ಉಪ್ಪಿನ ನೀರಿನೊಳಗೆ ಕಾಲು ತೊಳ್ಕೊಂಡ್ರೆ ಹಿಂಗಾಗುತ್ತೆ, 10,000 ವಿಡಿಯೋ ಬಂದವು. ಯಾವ್ದು ನೋಡ್ತೀರಿ, ಯಾವ್ದು ಬಿಡ್ತೀರಿ? ಅದ ನೀವು ಏನು ಎದಕ್ಕೆ ಯಾರಿಗೆ ಲೈಕ್ ಮಾಡ್ತೀರಪ್ಪ ಅಂದ್ರೆ ಚಂದ ಧ್ವನಿ ಇರ್ಬೇಕಾಗಿ. ನೀವು ಪಟಕದ ನೀರಿನಲ್ಲಿ ಹಿಂಗೆ ನೈಸ್ ಮಾತಾಡಿ ಇಕ್ಕಿಸ್ಬೇಕು ನಿಮಗೆ. ನಮ್ಮಂಥವ್ರು ಏನು ನಾವು ಒದರ್ಕೊಂತಿಲ್ಲ, ನಮ್ಗೆ ಯಾರು ವೀರ ಕೊಡೋದಿಲ್ಲ, ನಮ್ಗೆ ಯಾರು ವೀರ ಕೊಡೋದಿಲ್ಲ. ಅವ್ರು ನಾನು ಹೇಳಿದ್ದಾನೆ, ಅವ್ರು ಹೇಳ್ತಾರ. ನನಗೆ 400 ವ್ಯೂ, ಅವ್ರಿಗೆ 10 ಲಕ್ಷ ವ್ಯೂ. ನೋಡ್ರಪ್ಪ ಎಂತ ಜಗತ್ತು. ಯಾಕಂದ್ರೆ ಅವ್ರು ಹಿಂಗೆ ಮಾಡಿ ಹಿಂಗೆ ಬಿಚ್ತಾರ, ಒಂದು ಸ್ವಲ್ಪ ಹಿಂಗೆ ತೋರಿಸ್ತಾರ, ಮತ್ತೆ ಹಾಕೋತಾರ. ಒಂತಪ್ಪ 2 ಲಕ್ಷ ವ್ಯೂ ಅದಕ್ಕೆ ಬರ್ತಾವ,
ಡಿಸೈನ್ ವಿಡಿಯೋ ಮಾಡಿರ್ತಾರೆ ಸರ್ ಅವ್ರು.
2 ಲಕ್ಷ ವ್ಯೂ ಅದಕ್ಕೆ ಬರ್ತಾವ. ಹೌದಾ? ಇದಕ್ಕೆ ಹಿಂಗೆ ಹಿಂಗೆ ಅದಾವ. ಮತ್ತೆ ಬೇಕಾದ್ರೆ ನೋಡ್ಬೇಕಾದ್ರೆ ಯಾವುದು ವಲ್ಗರ್ ಅದಾವ, ಯಾವುದು ಸೆಕ್ಷುವಲ್ ಕ್ಲಿಪ್ಸ್ ಅದಾವ, ಅವಕ್ಕೆಲ್ಲ 10 ಲಕ್ಷ 20 ಲಕ್ಷ ವ್ಯೂ ಅದಾವ. ನಾನು ಆಧ್ಯಾತ್ಮಿಕ ಕೊಡ್ತೀನಿ, ನಾನು ಜ್ಞಾನನೂ ಕೊಡ್ತೀನಿ, ಬದುಕು ಹಿಂಗೆ ಯಾಕಂತ ಹೇಳ್ತೀನಿ. 400 ಮಂದಿ ನೋಡೋದಿಲ್ಲ. ಜಗತ್ತು ಯಾವುದಕ್ಕೆ ಬೆಲೆ ಕೊಡ್ತದೆ ಗೊತ್ತಾತ? ಜಗತ್ತು ಯಾವುದಕ್ಕೆ ಬೆಲೆ ಕೊಡ್ತದೆ? ಜಗತ್ತು ಯಾವುದಕ್ಕೆ ಮಣೆ ಹಾಕ್ತದೆ? ದುಷ್ಟರಿಗೆ ಮಣೆ ಹಾಕ್ತದೆ, ವಲ್ಗರ್ಸಿಗೆ ಮಣೆ ಹಾಕ್ತದೆ, ಕಲ್ಪ್ರಿಟ್ಸಿಗೆ ಮಣೆ ಹಾಕ್ತದೆ. ಸಾಧು ಸಂತರಿಗೆ, ಆಧ್ಯಾತ್ಮಿಕ ಹೇಳುವವರಿಗೆ ಯಾರು ಮಣೆ ಹಾಕಲ್ಲ. ಯಾಕಂದ್ರೆ ಕಲಿಕಾಲ ಅದ ಇದು. ಕಲಿಕಾಲ ಅನ್ನೋಕ್ಕಿಂತ ನಮ್ಮ ಮನಸ್ಸು ಹಿಂಗ್ಯಾಕಾತು ಅನ್ನೋದಕ್ಕೆ ನಾವು ಉತ್ತರ ಕೊಟ್ಕೊಂತಕ್ಕೇನಂತ. Next, okay.